ಬಣ್ಣದ ಲೋಕದ ಸೆಳೆತವೇ ಹಾಗೆ. ಹಿರಿತೆರೆಯೋ ಕಿರಿತೆರೆಯೋ ತಾವು ಟಿವಿಲೋ ಬಿಗ್ ಸ್ಕ್ರೀನಲ್ಲೋ ಕಾಣಿಸ್ಕೋಬೇಕು, ನಟಿಸಬೇಕು ಅನ್ನೋದು ಬಹಳಷ್ಟು ಜನರ ಕನಸಾಗಿರುತ್ತೆ. ಪ್ರತಿಭೆ ಇದ್ದು ಅವಕಾಶಗಳನ್ನು ಸರಿಯಾಗಿ ಬಳಸ್ಕೊಂಡು ಲಕ್ ಚೆನ್ನಾಗಿದ್ರೆ ಜೈ, ಈ ಕ್ಷೇತ್ರದಲ್ಲಿ ಹೆಸರು ಮಾಡ್ಬೋದು. ಲೈಮ್ಲೈಟ್ಗೆ ಅಡಿಕ್ಟ್ ಆದವರು ಹೇಗಾದರೂ ಸರಿ ತಾವು Celebrity ಆಗಬೇಕು ಅನ್ನೋ ಬಿಸಿಲುಗುದುರೆಯ ಬೆನ್ನೇರಿ ಹೊರಡ್ತಾರೆ. ಆದರೆ ಲೈಮ್ಲೈಟ್ ಪ್ರೊಫೆಷನ್ ಹಿಂದಿರೋ ಸಂಕಷ್ಟಗಳು ಅನುಭವಿಸಿದವರಿಗೆ ಗೊತ್ತು. ಅದರಲ್ಲೂ ನಟಿಯರ ಬಾಳು ತೀರಾ ಚಾಲೆಂಜಿಂಗ್. ಅದೆಷ್ಟೋ ಪರಿಸ್ಥಿತಿಗಳನ್ನು ಅವರು ಎದುರಿಸಬೇಕು, ಅವಕಾಶಕ್ಕಾಗಿ ಹೆಣಗಾಡಬೇಕು. ಅವಕಾಶವೇನೋ ಸಿಗ್ಬೋದು, ಆದರೆ ಕುಟುಂಬದಲ್ಲಿ, ಸ್ನೇಹಿತರ ವಲಯದಲ್ಲಿ, ವೃತ್ತಿ ವಾತಾವರಣದಲ್ಲಿ ಕೌಟುಂಬಿಕ ಭಾವನಾತ್ಮಕ ಭದ್ರತೆ ಮರೀಚಿಕೆ ಎಂದೇ ಹೇಳ್ಬೋದು. ಈ ಕಾರಣದಿಂದಲೇ ಕಲ್ಪನಾ, ಮಂಜುಳಾ, ನಿವೇದಿತಾ, ಸಿಲ್ಕ್ ಸ್ಮಿತಾ, ಶೋಭಿತಾ ಹೀಗೆ ಸಾಲು ಸಾಲು ನಟಿಯರ ಬಾಳು ದುರಂತ ಕಥೆಯಾಗಿ ಮುಗಿದು ಹೋಗುತ್ತೆ. ಆಕ್ಟಿಂಗ್ ಕರಿಯರ್ನಲ್ಲಿ ಉತ್ತುಂಗಕ್ಕೆ ಏರಿದ ನಟಿಯರು ವೈಯಕ್ತಿಕ ಜೀವನದಲ್ಲಿ ವೈಫಲ್ಯವನ್ನು ಕಂಡವರೇ ಹೆಚ್ಚು. ಬಣ್ಣದ ಬದುಕಿನಲ್ಲಿ ನಟಿಯರ ಡೋಲಾಯಮಾನ ಪರಿಸ್ಥಿತಿಗೆ ಹಲವಾರು ಅಂಶಗಳು ಕಾರಣವಾಗ್ತವೆ. ಅದನ್ನು ತಿಳಿಯೋಣ ಬನ್ನಿ. ನಟರನ್ನು ಹೊರಗಿನ ಪ್ರಪಂಚದಲ್ಲಿಯೂ ಜನರು ನಟರಂತೆ ಪರಿಗಣಿಸ್ತಾರೆ. ಅವರು ಮಾಡೋ ಯಾವುದೇ ಕೆಲಸ ಎಲ್ಲವೂ ನಾಟಕ ಮತ್ತು ಪಬ್ಲಿಸಿಟಿಗಾಗಿ ಮಾಡ್ತಾರೆ ಅನ್ನೋ ಅಭಿಪ್ರಾಯ ಸಾಮಾನ್ಯವಾಗಿದೆ. ನಟ ನಟಿಯರ ಲೈಫಲ್ಲಿ ಗಾಸಿಪ್ ಅನ್ನೋದು ವೆರಿ ಕಾಮನ್. ಗಾಸಿಪ್ನಲ್ಲಿ ಹೆಚ್ಚಾಗಿ ಖಾಸಗಿ ವಿಚಾರಗಳ ಬಗ್ಗೆ ಅಪಪ್ರಚಾರಗಳೇ ನಡೀತಾ ಇರುತ್ತವೆ. ಗಾಸಿಪ್ಗಳನ್ನು ಕೆಲವರು ಲೈಟ್ ಆಗಿ ತೆಗೆದುಕೊಳ್ಬೋದು, ಇನ್ನು ಕೆಲವರ ಜೀವನದಲ್ಲಿ ಬಿರುಗಾಳಿಯೇ ಏಳ್ಬೋದು. ಸಿನಿಮಾದಲ್ಲಿ director captain of the ship ಆದರೂ ನೇಮ್ ಆ್ಯಂಡ್ ಫೇಮ್ ಬರೋದು ನಟರಿಗೆ ಹೆಚ್ಚು. ಅದರೊಂದಿಗೆ ಸ್ಕ್ರಿಪ್ಟ್ ಚೆನ್ನಾಗಿಲ್ಲದೆ ಇದ್ದಾಗಲೂ ಸಿನಿಮಾ ಚೆನ್ನಾಗಿ ಓಡದಿದ್ರೆ ನಟರು ಅಪಹಾಸ್ಯಕ್ಕೆ ಒಳಗಾಗ್ತಾರೆ. ಅವರ ಸಿನಿಮಾ ಪಾತ್ರಗಳು ಫ್ಲಾಪ್ ಆದ ನಟ ನಟಿಯ ಬ್ಯಾಡ್ ಲಕ್ ಅಂತ ಪರಿಗಣಿಸಲಾಗುತ್ತೆ. ನಟಿಯರ ನಟನೆಗಿಂತ ನೋಟ ಮುಖ್ಯ. ಜನರು ಅವರನ್ನ ಸೆಕ್ಸ್ ರೋಬೋಟ್ಗಳಂತೆ ನೋಡ್ತಾರೆ. ಕೆಲವೊಂದು ಸಿನಿಮಾ ಪ್ರಾಜೆಕ್ಟ್ಗಳಲ್ಲಿ ಅವಕಾಶ ನೀಡುವ ನೆಪದಲ್ಲಿ ಸೆಕ್ಷುವಲ್ ಫೇವರ್ ಮಾಡುವಂತೆ ಒತ್ತಾಯ ಮಾಡ್ತಾರೆ. ನಟಿಯರು ಕೆಲವೊಮ್ಮೆ ಅನಿವಾರ್ಯವಾಗಿ ಇಷ್ಟವಿಲ್ಲದ ಸೀನ್ಗಳಲ್ಲಿ ನಟಿಸಬೇಕಾದ ಪರಿಸ್ಥಿತಿ ಬರುತ್ತೆ. ನಟಿಯರಿಗೆ ಡ್ಯಾನ್ಸ್ ಮಾಡೋಕೆ ಬರದೇ ಹೋದ್ರೆ ಅವರು ಪೂರ್ಣ ಪ್ರಮಾಣದ ನಟಿಯರೇ ಅಲ್ಲ ಅಂತ ಇಂಡಸ್ಟ್ರಿಯಲ್ಲಿ ತಿಳಿಯಲಾಗುತ್ತೆ. ಶೂಟಿಂಗ್ ಲೊಕೇಶನ್ಗಳಲ್ಲಿ ಕ್ಯಾರವಾನ್ ಸಮಸ್ಯೆ, ಅಪರಿಚಿತರಿಂದ ಭದ್ರತೆ, ಸುರಕ್ಷತೆ ಇಲ್ಲದಿರುವುದನ್ನು ನಟಿಯರು ಎದುರಿಸಬೇಕಾಗುತ್ತೆ. ನಟಿಯರಿಗೆ ಕಾರ್ಯನಿರ್ವಹಣೆಯ ಒತ್ತಡ, ನಟನೆಯ ಅವಕಾಶಕ್ಕಾಗಿ ಸ್ಪರ್ಧೆ, ಪಬ್ಲಿಕ್ ಇಮೇಜನ್ನು ಕಾಪಾಡಿಕೊಳ್ಳೋ ಅಗತ್ಯ ಸೇರಿದಂತೆ ವಿವಿಧ ಮೂಲಗಳಿಂದ ಸಾಕಷ್ಟು ಒತ್ತಡವನ್ನು ಎದುರಿಸ್ತಾರೆ.
ಇದು ಅವರಲ್ಲಿ ಆತಂಕ, ಖಿನ್ನತೆ ಮತ್ತು ಒತ್ತಡದಂತಹ ಮಾನಸಿಕ ಆರೋಗ್ಯ ಸವಾಲುಗಳಿಗೆ ಕಾರಣವಾಗುತ್ತೆ. ವಯಸ್ಸಾಗ್ತಿದ್ದಂತೆ ಸೌಂದರ್ಯ, ದೇಹದ ಫಿಟ್ನೆಸ್ ಕಡಿಮೆ ಆಗ್ತಿದ್ದಂತೆ ಅವಕಾಶಗಳು ಕಡಿಮೆ ಆದಾಗ ಹೆಚ್ಚಾಗಿ ನಟಿಯರು ಖಿನ್ನತೆಗೆ ಜಾರಿ ಬೀಳ್ತಾರೆ. ನಟಿಯರಲ್ಲಿ ಜೀವನ ಅನುಭವದ ಜೊತೆಗೆ ಯಶಸ್ಸನ್ನು ನಿಭಾಯಿಸುವ ಅನುಭವವೂ ಕಡಿಮೆ ಇರುತ್ತೆ. ಇದು ನಟಿಯರ ಸೋಲಿಗೆ ಮುಖ್ಯ ಕಾರಣವಾಗಿರುತ್ತೆ. ನಟನೆಯ ಅನುಭವವು ಕಡಿಮೆ ಇದ್ದಾಗ ನಟಿಯರು ಮನರಂಜನಾ ಕ್ಷೇತ್ರದಲ್ಲಿ ಯಶಸ್ವಿಯಾಗಲು ಹಿನ್ನಡೆಯಾಗಬಹುದು. ಸಿನಿಮಾ, ನಟನಾ ರಂಗದಲ್ಲಿ ಮೇಲಕ್ಕೇರಲು ನಟರಿಗೆ ಬಲವಾದ ರೆಸ್ಯೂಮ್ ಮತ್ತು ಸಾಕಷ್ಟು ಕ್ರೆಡಿಟ್ಗಳ ಅಗತ್ಯವಿದೆ. ನಟಿಯರನ್ನು ಸಾರ್ವಜನಿಕವಾಗಿ ತೀವ್ರ ತುಲನೆ ಮಾಡಲಾಗುತ್ತೆ. ಇವರಿಗೆ ಫ್ಯಾನ್ ಫಾಲೋವಿಂಗ್ ಎಷ್ಟಿದೆಯೋ ಅಷ್ಟೇ ಅವರಿಂದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ನಕಾರಾತ್ಮಕ ವಿಮರ್ಶೆಗಳು, ಸಾಮಾಜಿಕ ಮಾಧ್ಯಮದ ಕಾಮೆಂಟ್ಗಳು ಮತ್ತು ಟ್ರೋಲಿಂಗ್ಗಳು ನಟಿಯರ ಸ್ವಾಭಿಮಾನವನ್ನ ಹಾನಿಗೊಳಿಸಬಹುದು. ವೈಯಕ್ತಿಕ ಜೀವನವನ್ನು, ಮಾನಸಿಕ ನೆಮ್ಮದಿಯನ್ನು ನಾಶ ಮಾಡಬಹುದು. ಇದು ನಟಿಯರಲ್ಲಿ ಆತಂಕ ಮತ್ತು ಭಾವನಾತ್ಮಕ ಆಘಾತಕ್ಕೆ ಕಾರಣವಾಗಬಹುದು. ವಯಸ್ಸಾಗ್ತಿದ್ದಂತೆ ಅವಕಾಶಗಳ ಕೊರತೆ, ದೈಹಿಕ ಬದಲಾವಣೆಗಳಾದಾಗ ಸಾಮಾಜಿಕವಾಗಿ, ಈಗಂತೂ ಸೋಷಿಯಲ್ ಮೀಡಿಯಾಗಳಲ್ಲಿ ಬಾಡಿ ಶೇಮಿಂಗ್, ಹಾಕಿರೋ ಬಟ್ಟೆಯ ಬಗ್ಗೆ ಅಶ್ಲೀಲವಾದ ಟೀಕೆಗಳು, ಗೌರವ ಕುಗ್ಗಿಸುವಂಥ ಕಮೆಂಟ್ಗಳು ನಟಿಯರಲ್ಲಿ ಕೀಳರಿಮೆ ಉಂಟಾಗಲು ಕಾರಣವಾಗುತ್ತೆ. ನಟಿಯರು ಗುಣ ಹಾಗೂ ನಟನೆಯಲ್ಲಿ ಎಷ್ಟೇ ಒಳ್ಳೆಯವರಾಗಿದ್ರೂ ಅವರನ್ನ ಹೇಟ್ ಮಾಡೋರು ಇದ್ದೇ ಇರ್ತಾರೆ. ಸಾರ್ವಜನಿಕರು ಎಷ್ಟೇ ಕೆಟ್ಟದಾಗಿ ನಡ್ಕೊಂಡ್ರೂ ನಟಿಯರು ಅದನ್ನ ಸಹಿಸ್ಕೊಳ್ಬೇಕು ಅಂತ ನಿರೀಕ್ಷೆ ಮಾಡಲಾಗುತ್ತೆ. ಸಿನಿಮಾ ಸೆಟ್ ಮಾತ್ರವಲ್ಲದೆ ಹೊರಗೂ ಅವರು ಸಾಕಷ್ಟು ಕ್ಯಾಮೆರಾಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಇದು ಅವರ ಪ್ರೈವೇಸಿಗೆ ತುಂಬಾ ಹಾರ್ಮ್ಫುಲ್ ಆಗಿರುತ್ತೆ. ಶಾಪಿಂಗ್ಗಾಗಿ ಮಾಲ್, ಸೂಪರ್ ಮಾರ್ಕೆಟ್ಗೆ ಬಂದಾಗ ಸೆಲ್ಫಿಗಾಗಿ ಮುಗಿಬೀಳೋ ಜನ ಹೆಚ್ಚಿರ್ತಾರೆ. ಇದು ಕೆಲವೊಮ್ಮೆ ಮುಜುಗರಕ್ಕೂ ಕಾರಣವಾಗ್ಬೋದು, ಕಿರಿಕಿರಿ ತರಿಸ್ಬೋದು. ನಟಿಯರ ಜೀವನದಲ್ಲಿ ಮದುವೆಯಾದ ನಂತರ ಇಂತಹ ಸಂದರ್ಭ ಸಾಮಾಜಿಕವಾಗಿ ಹೆಚ್ಚು ಸ್ವೀಕೃತವಾಗಿಲ್ಲ. ನಟ ನಟಿಯರು ನಿರ್ಮಾಪಕರನ್ನು ಮದುವೆಯಾದ್ರೆ ಅಥವಾ ಅಷ್ಟೊಂದು ಚೆನ್ನಾಗಿಲ್ಲದ ಸಂಗಾತಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಅದರ ಉದ್ದೇಶ ಹಣಕ್ಕಾಗಿ ಆಗಿರೋದೇ ಹೆಚ್ಚು. ಮದುವೆಯ ನಂತರ ನಟನಾ ವೃತ್ತಿಯ ಬಗ್ಗೆ ಈಡೇರದ ಆಸೆಗಳು, ಬಿಗ್ ಆಂಬಿಷನ್ಸ್ ಫ್ರಸ್ಟ್ರೇಷನ್ಗೆ ಕಾರಣವಾಗುತ್ತೆ. ಮದುವೆಯ ನಂತರ ವಿವಾಹ ಪೂರ್ವದ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯ ಇಲ್ಲದೆ ಇರೋದು ಅವರನ್ನ ಕಂಗಾಲಾಗಿಸುತ್ತೆ. ಸಾಮಾನ್ಯವಾಗಿ ನಟಿಯರಿಗೆ party, luxury life, foreign tour ಹೀಗೆ ಬಿಗ್ ಆಂಬಿಷನ್ಸ್ಗಳಿರುತ್ತೆ. ಅವೆಲ್ಲ ಈಡೇರದೆ ಹೋದಾಗ ಹತಾಶೆಗೆ ಒಳಗಾಗ್ಬೋದು. ನಟಿಯರು ಹೆಚ್ಚಾಗಿ ಪ್ರೀತಿ ಎಂಬ ಭ್ರಮೆಗೆ ಬಿದ್ದು ಮೋಸದ ಸಂಬಂಧಗಳಿಗೆ ಬಲಿಯಾಗುವುದು ಈ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿದೆ. ಅಲ್ಲದೆ ನಟನೆಯ ಅವಕಾಶದಲ್ಲೂ ವೈಯಕ್ತಿಕ ಜೀವನದಲ್ಲೂ ಮೋಸ, ವಂಚನೆಗೆ ಒಳಗಾಗ್ತಾರೆ. ನಟಿಯರ ವೈಯಕ್ತಿಕ ಜೀವನದಲ್ಲಿ ಗಟ್ಟಿ ಸಂಬಂಧಗಳು ಇಲ್ಲದೆ ಇರೋದ್ರಿಂದ ಒಂಟಿತನ ಕಾಡುತ್ತೆ. ಕೊನೆಗೆ ಸಮಸ್ಯೆಗಳನ್ನು ಎದುರಿಸಲಾರದೆ ದುರ್ಬಲ ಮನೋಸ್ಥಿತಿಯ ನಟಿಯರು ಆತ್ಮಹತ್ಯೆಯಲ್ಲಿ ಜೀವನದ ಕಥೆಯನ್ನು ಮುಗಿಸಿಬಿಡ್ತಾರೆ.
ಸಿನಿಮಾ ರಂಗದ ನಟನೆಯ ಅವಕಾಶಗಳು ಸ್ಥಿರವಾದ ಜಾಬ್ ಅಲ್ಲದೆ ಇರೋದ್ರಿಂದ ನಟಿಯರಿಗೆ ಆತಂಕಗಳೇ ಹೆಚ್ಚು. ಹೆಚ್ಚಿನ ನಟಿಯರಿಗೆ ಸಿನಿಮಾದಲ್ಲಿ ಹೇಳಿಕೊಳ್ಳುವಂತಹ ಅವಕಾಶಗಳು ಸಿಕ್ಕಿರೋದಿಲ್ಲ. ಒಂದು ಹಾಡಿಗೋ ಹೆಸರಿಗೋ ಮಾತ್ರ ಪಾತ್ರಗಳಿರುತ್ತವೆ. ಒಮ್ಮೆ ದೊರಕಿದ ಅವಕಾಶ ಜೀವನ ಪೂರ್ತಿ ಇರಲಾರದು. ಇದು ನಟಿಯರನ್ನ ತೀವ್ರವಾಗಿ ಘಾಸಿಗೊಳಿಸುತ್ತೆ, ಮಾನಸಿಕವಾಗಿ ಕುಗ್ಗುವಂತೆ ಮಾಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಅದೆಷ್ಟೇ ಫಾಲೋವರ್ಸ್ ಇದ್ರೂ ನಟಿಯರು ಆಂತರಿಕವಾಗಿ ಏಕಾಂಗಿಯಾಗಿಯೇ ಇರ್ತಾರೆ. ನಟಿಯರನ್ನು ಸಾಮಾನ್ಯ ಜನರು ಸಂಗಾತಿಯಾಗಿ ಇಷ್ಟಪಡೋಲ್ಲ. Celebrity ಗಳು ಒಂದು ಅವಧಿಯಲ್ಲಿ ಮಾತ್ರ ಆತ್ಮೀಯತೆ ಇಟ್ಕೊಂಡಿರ್ತಾರೆ. ನಂತರ ಜೀವನ ಪೂರ್ತಿ ಒಂಟಿತನ ಕಾಡಿದಾಗ ಅದನ್ನ ಜೀರ್ಣಿಸಿಕೊಳ್ಳೋದು ಕಷ್ಟ ಎಂದೆನಿಸಿಬಿಡುತ್ತೆ. ಈ ಸಂದರ್ಭಗಳು ನಟಿಯರ ಬಾಳಲ್ಲಿ ಆತ್ಮಹತ್ಯೆಯ ನಿರ್ಧಾರಕ್ಕೆ ಕಾರಣವಾಗುತ್ತೆ. ನಟಿಯರ ಜೀವನ ಸಾರ್ವಜನಿಕರು ತಿಳಿದುಕೊಂಡಂತೆ ಸಂತೋಷಕರವಾಗಿರೋದಿಲ್ಲ. ಕಾಂಪ್ಲೆಕ್ಸ್ ಪರಿಸ್ಥಿತಿಗಳನ್ನ ಅವರು ಹೆಚ್ಚಾಗಿ ಎದುರಿಸ್ತಾರೆ. ಇದನ್ನ ಎಲ್ಲರೂ ತಿಳ್ಕೊಂಡು ನಟಿಯರ ಸಾಮಾಜಿಕ ಬದುಕಿಗೆ ಸಾರ್ವಜನಿಕರು ಅವಕಾಶ ಮಾಡಿಕೊಡಬೇಕು. ನಟರ ಅಭಿಮಾನಿಗಳು ನಟನೆಯ ಬಗ್ಗೆ ಮಾತ್ರ ಕಮೆಂಟ್ ಮಾಡೋದು ಒಳ್ಳೆಯದು. ವೈಯಕ್ತಿಕ ಜೀವನವನ್ನ ವೈಭವೀಕರಿಸೋದು ತಪ್ಪು. ಸಿನಿಮಾ ಕ್ಷೇತ್ರದಲ್ಲಿರೋ ನಟ ನಟಿಯರ ಕೌಟುಂಬಿಕ ಸ್ನೇಹಿತರ ವಲಯದಲ್ಲಿ ಆಪ್ತ ವಾತಾವರಣ ಸೃಷ್ಟಿಸೋ ಸಂಬಂಧಗಳು ಮುಖ್ಯ. ನಟ ನಟಿಯರು ಹೊರಗೆ ಕಾಣಿಸಿಕೊಂಡಾಗ ಮುತ್ತಿಗೆ ಹಾಕೋ ಬದಲು ಅವರ ಪಾಡಿಗೆ ಅವರ ಖಾಸಗಿತನ ಆನಂದಿಸಲು ಅವಕಾಶ ಮಾಡಿಕೊಡೋದು ಫ್ಯಾನ್ಗಳ ಜವಾಬ್ದಾರಿ.